ಮಿತ್ರರೇ ನಮಸ್ಕಾರ. ಮಿತ್ರರೇ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಮಾತುಕತೆ ದಿನಕ್ಕೊಂದೊಂದು ಹೊಸ ಬೆಳವಣಿಗೆಗಳು ಕಾಣ್ತಾ ಇದ್ದಾವೆ. ಒಂದು ಕಡೆ ಅಮೆರಿಕನೂ ಸಹ ಮಣಿತಾ ಇಲ್ಲ, ಇನ್ನೊಂದು ಕಡೆ ಭಾರತನೂ ಸಹ ಮಣಿತಾನೇ ಇಲ್ಲ. ಹಾವು ಸಾಯ್ತಾ ಇಲ್ಲ, ಕೋಲು ಮುರಿತಾ ಇಲ್ಲ. ಈ ರೀತಿಯಲ್ಲಿ ಎರಡೂ ರಾಷ್ಟ್ರಗಳು ವರ್ತನೆ ಮಾಡ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಭಾರತ ಒಂದು ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇದೆ, ತನ್ನ ರೆಡ್ ಲೈನ್ ಕ್ಷೇತ್ರಗಳ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ನೀಡ್ತಾ ಇದೆ. ಇದೇ ಸಂದರ್ಭದಲ್ಲಿ ತನ್ನ ದೇಶದ ಹಿತಾಸಕ್ತಿಯನ್ನು ಯಾವುದೇ ಮುಲಾಜಿಲ್ಲದೆ ಘೋಷಣೆ ಮಾಡಿದೆ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಯಾವೆಲ್ಲ ಕ್ಷೇತ್ರಗಳನ್ನ ರೆಡ್ ಲೈನ್ ಲಿಸ್ಟಲ್ಲಿ ಸೇರಿಸಿದೆ ಮತ್ತು ಇದರಿಂದ ಭಾರತಕ್ಕಾಗುವ ಲಾಭ ಮತ್ತು ನಷ್ಟಗಳನ್ನು ನೋಡೋಣ. ಜೊತೆಗೆ ಅಮೆರಿಕ ಏನೆಲ್ಲ ಬಯಸ್ತಾ ಇದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮಿತ್ರರೇ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧಗಳು ಇಂದಿನ ಜಾಗತಿಕ ಆರ್ಥಿಕತೆಯಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಎರಡೂ ದೇಶಗಳ ನಡುವೆ ವ್ಯಾಪಾರ ಮಾತುಕತೆಗಳು ಹೊಸ ಹಂತಕ್ಕೆ ತಲುಪ್ತಾ ಇದ್ದಾವೆ. ಭಾರತ ತನ್ನ ರೆಡ್ ಲೈನ್ ಬಗ್ಗೆ ಸ್ಪಷ್ಟ ಸಂದೇಶವನ್ನ ನೀಡ್ತಾ ಇದೆ. ಆದರೆ ಕೆಲವು ವಿಷಯಗಳಲ್ಲಿ ಭಾರತ ಯಾವುದೇ ಮುಲಾಜಿಲ್ಲದೆ ತನ್ನ ಹಿತಾಸಕ್ತಿಯನ್ನ ಘೋಷಣೆ ಮಾಡಿದೆ. ಹಾಗಿದ್ರೆ ಮಿತ್ರರೇ, ಭಾರತ ಮತ್ತು ಅಮೆರಿಕದ ವ್ಯಾಪಾರ ಸಂಬಂಧಗಳ ಹಿನ್ನೆಲೆಯನ್ನು ನಾವು ನೋಡೋದಾದ್ರೆ, ಈ ಅಮೆರಿಕ ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರಗಳಲ್ಲಿ ಇದು ಒಂದಾಗಿದೆ. ಫಾರ್ ಎಕ್ಸಾಂಪಲ್, I T ಸೇವೆಗಳಾಗಿರ್ಬೋದು, ಫಾರ್ಮಾ ಆಗಿರ್ಬೋದು, ವಜ್ರಾಭರಣ ಆಗಿರ್ಬೋದು, ತಂತ್ರಜ್ಞಾನ ಮತ್ತು ಕೃಷಿ ಉತ್ಪನ್ನಗಳಿಗೆ ಭಾರತದ ದೊಡ್ಡ ಮಾರುಕಟ್ಟೆ ಈ ಅಮೆರಿಕದಲ್ಲಿದೆ. ಅಮೆರಿಕ ತನ್ನ ತೈಲ, ತಂತ್ರಜ್ಞಾನ, ರಕ್ಷಣಾ ಸಾಧನಗಳು ಮತ್ತು ಕೃಷಿ ಉತ್ಪನ್ನಗಳನ್ನು ಭಾರತಕ್ಕೆ ಮಾರಾಟ ಮಾಡುತ್ತದೆ. ಈ ಎರಡೂ ದೇಶಗಳ ವ್ಯಾಪಾರ ಸಂಬಂಧ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಬಂದರೂ ಕೆಲವು ನಾಯಕರ ಮತ್ತು ಕೆಲವು ವಿದೇಶಾಂಗ ನೀತಿಗಳಿಂದ, ಟ್ಯಾರಿಫ್ಗಳಿಂದ ಮತ್ತು ಸ್ಥಳೀಯ ಮಾರುಕಟ್ಟೆಗಳ ರಕ್ಷಣೆ ಮಾಡುವ ಒಂದು ಉದ್ದೇಶದಿಂದ ಸದಾ ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಇರ್ತವೆ. ಮಿತ್ರರೇ, ಹಾಗಿದ್ರೆ ಭಾರತ ತಿಳಿಸಿರುವ ರೆಡ್ ಲೈನ್ ಕ್ಷೇತ್ರಗಳು ಯಾವುದು ಅದು ನೋಡೋದಾದ್ರೆ, ಕೃಷಿ ಉತ್ಪನ್ನಗಳ ರಕ್ಷಣೆ. ಮಿತ್ರರೇ, ಅಮೇರಿಕದಿಂದ ಕೃಷಿ ಉತ್ಪನ್ನಗಳಿಗೆ ಸಂಪೂರ್ಣವಾಗಿ ಮಾರುಕಟ್ಟೆ ತೆರೆಡಿ ತೆರೆಯುವುದಿಲ್ಲ ಅಂತಂದು ನೇರವಾಗಿ ಭಾರತ ಹೇಳ್ತಾ ಇದೆ. ಯಾಕಂದರೆ ಭಾರತೀಯ ರೈತರ ಹಿತಾಸಕ್ತಿ ಕಾಪಾಡೋದು ನಮ್ಮ ದೇಶಕ್ಕೆ ಅನಿವಾರ್ಯವಾಗಿದೆ. ಅದೇ ರೀತಿ ಔಷಧಿ ಮತ್ತು I T ಕ್ಷೇತ್ರ, ಜನರಿಗೆ ಆರೋಗ್ಯಕ್ಕಾಗಿ ಕಡಿಮೆ ದರದಲ್ಲಿ ಜನರಿಕ್ ಔಷಧಿಗಳು ಸಿಗಬೇಕಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ಅಮೇರಿಕಕ್ಕೆ ಈ ಒತ್ತಡವನ್ನು ಹೇರುವುದಕ್ಕೆ ಸಾಧ್ಯವೇ ಇಲ್ಲ.
ನೆಕ್ಸ್ಟ್, ಡಿಜಿಟಲ್ ಡೇಟಾ ಹಾಗೂ ಗೌಪ್ಯತೆ ಬಗ್ಗೆ. ಡೇಟಾ ಸುರಕ್ಷತೆ ಮತ್ತು ನಾಗರಿಕರಿಗೆ ಮಾಹಿತಿ ರಕ್ಷಣೆಗೆ ಭಾರತ ಬಹಳ ಒತ್ತು ಕೊಡುತ್ತದೆ. ಅಮೆರಿಕ ತಂತ್ರಜ್ಞಾನ ಕಂಪನಿಗಳಿಗೆ ಭಾರತದಲ್ಲಿ ವ್ಯವಹಾರ ಮಾಡುವುದಕ್ಕೆ ಭಾರತೀಯ ಕಾನೂನು ಪಾಲಿಸಲೇಬೇಕು ಎಂಬ ಒಂದು ನಿಯಮವನ್ನು ಭಾರತ ನೀಡಿದೆ. ಅದೇ ರೀತಿ ಶುಲ್ಕ ಮತ್ತು ಟ್ಯಾಕ್ಸ್ ನಿಯಂತ್ರಣ ನೋಡೋದಾದ್ರೆ, ಉಕ್ಕು, ಅಲ್ಯೂಮಿನಿಯಂ ಮತ್ತು ತಯಾರಿಕಾ ವಸ್ತುಗಳ ಮೇಲೆ ಅಮೆರಿಕ ಹೆಚ್ಚುವರಿಯಾಗಿ ಟ್ಯಾರಿಫ್ ಮತ್ತು ಟ್ಯಾಕ್ಸ್ನ ನೀಡ್ತಾನೆ ಬಂದಿದೆ. ಇದ್ರ ಬಗ್ಗೆ ಭಾರತ ನಿರಂತರವಾಗಿ ಮಾತುಕತೆ ಮಾಡ್ತಾನೆ ಇದೆ. ಹಾಗಿದ್ರೆ ಮಿತ್ರರೇ, ಅಮೆರಿಕ ಏನೆಲ್ಲ ಬಯಸ್ತಾ ಇದೆ ಭಾರತದಿಂದ ಅನ್ನೋದು ನೋಡೋದಾದ್ರೆ, ಅಮೆರಿಕ ತನ್ನ ಕಂಪನಿಗಳಿಗೆ ಭಾರತದಲ್ಲಿ ಹೆಚ್ಚಿನ ಅವಕಾಶ ಸಿಗ್ಬೇಕನ್ನೋದು ಬಯಸ್ತಾ ಇದೆ. ವಿಶೇಷವಾಗಿ ಕೃಷಿ ಉತ್ಪನ್ನಗಳು, ಅಮೇರಿಕದಿಂದ ಬರುವಂಥ ಕೃಷಿ ಉತ್ಪನ್ನಗಳಿಗೆ ಹೆಚ್ಚು ಮಾನ್ಯತೆ ಕೊಡಬೇಕು ಅನ್ನೋದನ್ನ ಅಮೇರಿಕ ಬಯಸ್ತಾ ಇದೆ. ಅದೇ ಅದ್ರ ಜೊತೆಗೆ ಇ ಕಾಮರ್ಸ್ ಮತ್ತು ಡಿಜಿಟಲ್ ಸೇವೆಗಳು, ಇ ಕಾಮರ್ಸ್ ಮತ್ತು ಡಿಜಿಟಲ್ ಸೇವೆಗಳಿಗೂ ಸಹ ಭಾರತ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋದನ್ನ ಅಮೇರಿಕ ಬಯಸ್ತಾ ಇದೆ ಮತ್ತು ಒತ್ತಡನೂ ಸಹ ಆಗ್ತಾ ಇದೆ. ಮಿತ್ರರೇ, ಹಾಗಿದ್ರೆ ಕೊನೆಯದಾಗಿ ನಾವು ನೋಡೋದಾದ್ರೆ, ಒಟ್ಟಿನಲ್ಲಿ ಭಾರತ ಮತ್ತು ಅಮೆರಿಕ ವ್ಯಾಪಾರ ಮಾತುಕತೆಗಳಲ್ಲಿ ತನ್ನ ರೆಡ್ ಲೈನ್ಗಳನ್ನು ಸ್ಪಷ್ಟವಾಗಿ ಗುರುತಿಸಿದೆ. ಕೃಷಿ, ಔಷಧಿ, ಡೇಟಾ ಸುರಕ್ಷತೆ, ಸ್ಥಳೀಯ ಉದ್ಯಮಗಳ ರಕ್ಷಣೆಗೆ ಭಾರತಕ್ಕೆ ಯಾವುದೇ ಸಂದರ್ಭದಲ್ಲೂ ಅಡ್ಡಿಗಲ್ಲಾಗಿ ನಿಂತಿವೆ. ಸರ್ಕಾರದ ಮೂಲಕ ಉಭಯ ರಾಷ್ಟ್ರಗಳು ಹೆಚ್ಚು ಆರ್ಥಿಕ ಲಾಭ ಪಡೆಯುವುದಾದರೂ ಭಾರತ ತನ್ನ ಹಿತಾಸಕ್ತಿ ಮತ್ತು ನಾಗರಿಕರ ಕಲ್ಯಾಣವನ್ನು ಬಲಪಡಿಸಲು ಸಾಧ್ಯವಿಲ್ಲ ಎಂಬ ಸಂದೇಶವನ್ನು ಈ ಈ ಮಾತುಕತೆ ಮೂಲಕ ಜಗತ್ತಿಗೆ ತೋರಿಸಿದೆ. ಮಿತ್ರರೇ, ಈ ಥರ ಒಂದು ಒಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.